ಮಹೋತ್ಸವದ ಪ್ರಯುಕ್ತ ವಾದ್ಯಗೋಷ್ಠಿಯನ್ನು ಏರ್ಪಡಿಸಲಾಗಿದೆ. ಶ್ರೀ ವೀರಭದ್ರ ಸ್ವಾಮಿ ಗುಡಿ ಮುಂಭಾಗದಲ್ಲಿ ವಾದ್ಯಗೋಷ್ಠಿಯನ್ನು ಏರ್ಪಡಿಸಲಾಗಿದೆ.
ಸೆಣಸಾಟ. ಇದಾದ ನಂತರ ಶ್ರೀರಕ್ಷಾ ಕನಕಪುರ ವರ್ಸಸ್ ಕಾವ್ಯ ರಾಮನಗರ. ಕೊನೆಗೂ ಹನುಮಾನ್ ವ್ಯಾಯಾಮ ಶಾಲೆಯ ದರ್ಶನ್ ರವರು ಜಯಶೀಲರಾಗಿದ್ದಾರೆ. ದರ್ಶನ್ ಇಬ್ಬರು ಉತ್ತಮ ರೀತಿಯಾದಂತಹ ಸೆಣಸಾಟ. ಈ ಒಂದು ಈಗ ನಡೆಯುತ್ತಿರುವ ಕುಸ್ತಿ ರಕ್ಷ ರಕ್ಷಾ ಕನಕಪುರ ವರ್ಸಸ್ ಕಾವ್ಯ ರಾಮನಗರ. ರಕ್ಷಾ ಕನಕಪುರ ವರ್ಸಸ್ ಕಾವ್ಯ ರಾಮನಗರ. ಉತ್ತಮ ರೀತಿಯಾದಂತಹ ಸೆಣಸಾಟ.
ఇది ఎత్తుకొచ్చిరా కదా ఇన్న ఉండే
ಇದಾದ ನಂತರ ದರ್ಶನ್ MULBAGAL ವರ್ಸಸ್ ರಾಕೇಶ್ ಗೌಡ ಮೈಸೂರು ರೆಡಿಯಾಗಿರಬೇಕು. ದರ್ಶನ್ MULBAGAL ವರ್ಸಸ್ ರಾಕೇಶ್ ಗೌಡ ಮೈಸೂರು. ಶ್ರೀರಕ್ಷಾ ಕನಕಪುರ ಹಾಗೂ ಕಾವ್ಯ ರಾಮನಗರ. ಇದಾದ ನಂತರ ದರ್ಶನ್ MULBAGAL ವರ್ಸಸ್ ರಾಕೇಶ್ ರಾಕೇಶ್ ಗೌಡ ಮೈಸೂರು ಇವರು ರೆಡಿಯಾಗಿರ್ಬೇಕು. ಅದಾದ ನಂತರ ಅಶ್ವಿನ್ ಹನುಮಾನ್ ವ್ಯಾಯಾಮ MULBAGAL ವರ್ಸಸ್ ನಂದನ್ ಹೊಸಕೋಟೆ. ಇದಾದ ನಂತರ ಕಿರಣ್ ಮಾಲೂರು ವರ್ಸಸ್ ಮನೋಜ್ ಮಾಗಡಿ.
ಈಗ ತೀರ್ಪುಗಾರರಾಗಿ ನರಸಾಪುರದ ಈರಯ್ಯನವರು ಆಗಮಿಸಿದ್ದಾರೆ.
ದರ್ಶನ್ MULBAGAL ವರ್ಸಸ್ ರಾಕೇಶ್ ಗೌಡ ರೆಡಿ ಆಗಿರ್ಬೇಕು. ದರ್ಶನ್ ಓಕೆ.
ಕೆಳಗಡದಲ್ಲಿ ನಡೆಯುತ್ತಿರುವ.
ಈಗ ರಾಕೇಶ್ ಗೌಡ ಮೈಸೂರು.
ಕನಕಪುರದ ಪೈಲ್ವಾನರು ಗೋದಾ ಸುತ್ತಾ ಇದ್ದಾರೆ.
ಅಶ್ವಿನ್
ಯಾರನ್ನ ಆಗ್ಬೋದು ಅವ್ರಿಗೆ ಜೊತೆ ಕೊಡ್ಬೋದು. ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೂ ಪರವಾಗಿಲ್ಲ, ಅವ್ರಿಗೆ ಜೊತೆ ಕೊಡ್ಬೋದು. ಕನಕಪುರದ ಪೈಲ್ವಾನ್ ಮನೋಜ್ ಕುಮಾರ್ ಗೋದಾ ಸುತ್ತಾ ಇದ್ದಾರೆ. ಅವ್ರನ್ನ ಅವ್ರಿಗೆ ಜೊತೆ ಕೊಡ್ಬೇಕಾಗಿ ಕಳಕಳಿಯಾಗಿ ವಿನಂತಿ ಪೈಲ್ವಾನ್ರಿಗೆ.
కొట్టుకో చేట్ల గాజ
ದರ್ಶನ್ ರವರು ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಜಯಶೀಲರಾಗಿದ್ದಾರೆ. ದರ್ಶನ್ ಉತ್ತಮ ರೀತಿಯಾದಂತಹ ಸೆಣಸಾಟ. ನಂದನ್ ನಂದನ್ ಹೊಸಕೋಟೆ ಇವರ ಮೇಲೆ.
ಎಂ ಕೃಷ್ಣಪ್ಪನವರ ಮುಖ್ಯ ಶಿಷ್ಯ ಜಯಶೀಲರಾಗಿದ್ದಾರೆ. ಎಂ ಕೃಷ್ಣಪ್ಪನವರ
ಅಂತ.
ವಿನಯ್ ವರ್ಸಸ್ ಭರತ್ ಹಾಸನ. ಈ ಒಂದು ಕುಸ್ತಿಯಲ್ಲಿ ವಿನಯ್ MULBAGAL ವರ್ಸಸ್ ದಕ್ಷಯ್ ಅವರು ದಕ್ಷಯ್ ಬೆಂಗಳೂರು ಇವರು ರೆಡಿಯಾಗಿರ್ಬೇಕು. ಮುಂದಿನ ಕುಸ್ತಿ ವಿಜಯ್ ಕುಮಾರ್ ಹನುಮಾನ್ ವ್ಯಾಯಾಮಶಾಲೆ ವರ್ಸಸ್ ದಕ್ಷಯ್ ಬೆಂಗಳೂರು.
ಹನುಮಾನ್ ವ್ಯಾಯಾಮ ಶಾಲೆಯ ಎಂ ಕೃಷ್ಣಪ್ಪನವರ ಶಿಷ್ಯ ವಿನಯ್ ಅವರು ಜಯಶೀಲರಾಗಿದ್ದಾರೆ.
ಮುಂದಿನ ಕುಸ್ತಿ ಉತ್ತಮ ರೀತಿಯಾದಂತಹ ಕುಸ್ತಿ ಪಂದ್ಯಾವಳಿ. ವಿಜಯ್ ಕುಮಾರ್ ಕೊನೆಗೂ ಜಯಶೀಲರಾಗಿದ್ದಾರೆ. ಹನುಮಾನ್ ವ್ಯಾಯಾಮ ಶಾಲೆಯ ವಿಜಯ್ ಕುಮಾರ್ ಗೋದ ಸುತ್ತಾ ಇದ್ದಾರೆ.
ಪೈಲ್ವಾನ್ ಸೈಡ್ ಕೂತ್ಕೋಬೇಕು,
ಇವರು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರು ಕೂಡ ಕೊಡ್ಬಹುದು, ಜೋಡಿ ಕೊಡಿ.
ದಯವಿಟ್ಟು ಸೈಡ್ ಕೂತ್ಕೊಳ್ಳಿ.
ಕಿರಣ್ ಕನಕಪುರ ಇವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರು ಕೂಡ ಜೋಡಿ ಕೊಡಿ. ಕಿರಣ್ ಕನಕಪುರ ಈ ಪೈಲ್ಮಾನು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರು ಕೂಡ ಜೊತೆ ಹಿಡ್ಕೋಬಹುದು. ಎದುರು ಎದುರಿ ಆರಾಮಾಗಿ ಮಾಡಿಯಪ್ಪ, ಸೆಂಟ್ರಲ್ಲಿ ಮಾಡಿ, ಸೆಂಟ್ರಲ್ಲೇ ಮಾಡಬೇಕು. ಕಿರಣ್ ಗೌಡ ಕನಕಪುರ ಇವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರು ಕೂಡ ಜೋಡಿ ಕೊಡ್ಬೋದು. ಕಿರಣ್ ಗೌಡ ಕನಕಪುರ. ಈಗ ನಡೀತಿರುವ ಕುಸ್ತಿ ಬಿಡು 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 ಬಿಡು.
ಬಿಟ್ಬಿಡು ಬಿಟ್ಬಿಡಪ್ಪ, ಸೆಂಟ್ರಲ್ ಮಾಡ್ರೆ.
ಗಣೇಶ್ ಹನುಮಾನ್ ವ್ಯಾಯಾಮ ಶಾಲೆ MULBAGAL ವರ್ಸಸ್ ಮಾದೇಶ ಆನೇಕಲ್. ಗಣೇಶ್ ಹನುಮಾನ್ ವ್ಯಾಯಾಮ ಶಾಲೆ MULBAGAL ವರ್ಸಸ್ ಮಾದೇಶ ಆನೇಕಲ್. ಕೆಳಭಾಗದಲ್ಲಿರ್ತಕ್ಕಂಥವ್ರು ಮಾದೇಶ ಆನೇಕಲ್.
ಈ ಒಂದು ಕಾರ್ಯಕ್ರಮಕ್ಕೆ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಆರ್ ರಾಜೇಂದ್ರ ಗೌಡರು ಆಗಮಿಸ್ತಾ ಇದ್ದಾರೆ.
ಮೇಲ್ಭಾಗ ಕೊನೆಗೂ ಗಣೇಶ್ ಹನುಮಾನ್ ವ್ಯಾಯಾಮ ಶಾಲೆ MULBAGAL.
ಅವರಿಗೆ ಸಾಹೇಬ್ರು ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಸಹ ನಾವು ಉತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಪಳ್ಳಿಗಿರಿ ಪಾಳ್ಯದ ಪಿ ಎಲ್ ಡಿ ಬ್ಯಾಂಕ್ ಸೀನಣ್ಣ ಅವರು ಆಗಮಿಸಿದ್ದಾರೆ. ಅವರು ವೇದಿಕೆ ಹತ್ರ ಬರಬೇಕಾಗಿ ಕಳಕಳಿಯಾಗಿ ಪ್ರಾರ್ಥನೆ. ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಅವ್ರನ್ನ ಸ್ವಾಗತ ಕೋರ್ತಾ ಇದೀವಿ. ದಯವಿಟ್ಟು ಅವರು ಎಲ್ಲೇ ಇದ್ರು ವೇದಿಕೆ ಹತ್ರ ಬರಬೇಕು. ಪಿ ಎಲ್ ಡಿ ಬ್ಯಾಂಕ್ ಸೀನಣ್ಣ ಅವರು, Palligiri Palya P L D bank Seenanna ಅವರು ವೇದಿಕೆ ಹತ್ರ ಆಗಮಿಸಬೇಕು.
ಮುಂದಿನ ಕುಸ್ತಿ ಕಬೀರ್ ಟಿಪ್ಪು ತಾಲೂಕು
ಸೋಮಣ್ಣ ಅವರು ಎಲ್ಲೇ ಇದ್ರು ವೇದಿಕೆ ಹತ್ರ ಬರಬೇಕಾಗಿ ಕಳಕಳಿಯಾಗಿ ಪ್ರಾರ್ಥನೆ. ಪೈಲ್ಮಾನ್ ಸೋಮಣ್ಣ, ಹಳೆ ಪೈಲ್ಮಾನ್ರು ಅವರು ವೇದಿಕೆ ಹತ್ರ ಬರಬೇಕಾಗಿ ಪ್ರಾರ್ಥನೆ.
ಈ ಒಂದು ಕುಸ್ತಿ ಇರ್ಫಾನ್ ಜೈಗಲ್ಸಿದ್ದ
ಧರ್ಮರಾಜರ ಪಾಳ್ಯದಲ್ಲಿ ಈ ಒಂದು ಕುಸ್ತಿ ಪಟುಗಳ ಮಿಲನವನ್ನು ಶ್ರೀಮಾನ್ ನೀಲ್ಕಂಠೇಗೌಡರು ನೆರವೇರಿಸ್ತಾ ಇದ್ದಾರೆ.
ಇದಾದ ನಂತರ ಕಿರಣ್ ಗೌಡ ಮಾಲೂರು ಹಾಗೂ ಮನೋಜ್ ಮಾಗಡಿ ಇವರು ರೆಡಿಯಾಗಿರ್ಬೇಕು. ಕಿರಣ್ ಗೌಡ ಮಾಲೂರು ವರ್ಸಸ್ ಮನೋಜ್ ಮಾಗಡಿ. ಅದಾದ ನಂತರ ವಿನಯ್ ಕುಮಾರ್ ಹನುಮಾನ್ ವೆಂಕಟೇಶ್ MULBAGAL ವರ್ಸಸ್ ಆದರ್ಶ ಕನಕಪುರ ಇವರು ರೆಡಿಯಾಗಿರ್ಬೇಕು. ಈ ದಿನದ ಕುಸ್ತಿ ಪಂದ್ಯಾವಳಿಗೆ ವಿಶೇಷ ಆಹ್ವಾನಿತರಾಗಿ ಶ್ರೀ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್, ಜನಪ್ರಿಯ ಶಾಸಕರು ಕೋಲಾರ ತಾಲೂಕು ಮತ್ತು ಅಧ್ಯಕ್ಷರು T A C C M S ಹಾಗೂ ಸಮಾಜ ಸೇವಕರು MULBAGAL ಇವರು ಈ ಒಂದು ಕುಸ್ತಿ ಪಂದ್ಯಾವಳಿಗಳನ್ನು ವೀಕ್ಷಿಸಲು ಇನ್ನು ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ಈ ದಿನದ ಮುಖ್ಯ ಅತಿಥಿಯಾಗಿ ಶ್ರೀ ಕೊತ್ತೂರು ಡಾಕ್ಟರ್ ಜಿ ಮಂಜುನಾಥ್ ಅವರು, ಜನಪ್ರಿಯ ಶಾಸಕ ಶಾಸಕರು ಕೋಲಾರ ತಾಲೂಕು ಮತ್ತು ಅಧ್ಯಕ್ಷರು T F C C M S ಹಾಗೂ ಸಮಾಜ ಸೇವಕರು MULBAGAL ಇವರು ಇನ್ನು ಕೆಲವೇ ನಿಮಿಷಗಳಲ್ಲಿ ಆಗಮಿಸಲಿದ್ದಾರೆ. ಶ್ರೀರಕ್ಷ ಅವರು ಜಯಶೀಲರಾಗಿದ್ದಾರೆ. ಕನಕಪುರದ ಶ್ರೀರಕ್ಷ.
ಮಾಗಡಿ ಇವ್ರು ರೆಡಿ ಆಗಿರ್ಬೇಕು, ಇವ್ರು ರೆಡಿ ಆಗಿರ್ಬೇಕು. ಈಗ ನಡೆಯುವ ಕುಸ್ತಿ ಕಿರಣ್ ಗೌಡ್ ಮಾಲೂರ್ ವರ್ಸಸ್ ಮನೋಜ್ ಮಾಗಡಿ. ಅದಾದ ನಂತರ ಅಮಿತ್ ಮೈಸೂರು ವರ್ಸಸ್ ಭರತ್ ಹಾಸನ, ಇಂದ್ರೇಶ್ ಹಾಗೂ ದರ್ಶನ್ ಬೆಂಗಳೂರು. ಅದಾದ ನಂತರ ಮೊಹಮ್ಮದ್ ಸುಫಿಯಾನ್ ಬೆಂಗಳೂರು ವರ್ಸಸ್ ತನ್ವೀರ್ ಕೋಲಾರ.
ತುಂಬಾ ವಿಜೃಂಭಣೆಯಾದ ಸೆಣಸಾಟ.
ಅಮ್ಮನವರ ಹೂವಿನ ಕರಗ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಲಿದೆ. ಅದಾದ ನಂತರ ಅಮಿತ್ ಮೈಸೂರು ಹಾಗೂ ಭರತ್ ಹಾಸನ ಇವರು ರೆಡಿಯಾಗಿರ್ಬೇಕು.
ಹಳೆ ಪೈಲ್ವಾನರಾಗಿರ್ತಕ್ಕಂಥ ಸೋಮಣ್ಣ ಅವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಜಿ ರಾಮಯ್ಯನವರ ಪಟ್ಟ ಶಿಷ್ಯ ಸೋಮಣ್ಣನವರು, ಪೈಲ್ವಾನ್ ಸೋಮಣ್ಣವರು ಆಗಮಿಸ್ತಾ ಇದ್ದಾರೆ. ಅವರಿಗೆ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಪೈಲ್ವಾನ್ ಸೋಮಣ್ಣ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ವರ್ಸಸ್ ಮನೋಜ್ ಮಾಗಡಿ ರೆಡಿಯಾಗಿರ್ಬೇಕು. ರಾಕೇಶ್ ಹಾಗೂ ಮನೋಜ್ ಮಾಗಡಿ ಇವರು ರೆಡಿಯಾಗಿರ್ಬೇಕು. ಅದಾದ ನಂತರ ಅಮಿತ್ ಮೈಸೂರು ವರ್ಸಸ್ ಭರತ್ ಹಾಸನ.
ವಿನಯ್ ಕುಮಾರ್ ಹಾಗೂ ಆದರ್ಶ ಕನಕಪುರ ಕೊನೆಗೂ ವಿನಯ್ ಕುಮಾರ್ ಅವರು ಜಯಶೀಲರಾಗಿದ್ದಾರೆ.
ಕೂತ್ಕೊಳ್ಳಿ, ಯಾರು ಮಾತಾಡಬಾರ್ದು. ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ.
ಮುಂದಿನ ಕುಸ್ತಿ ರಾಕೇಶ್. ರಾಕೇಶ್ ಯಾರಪ್ಪ ಅವರು ಈ ಒಂದು ಕುಸ್ತಿ ಪಂದ್ಯಾವಳಿಯ ಮಿಲನವನ್ನು ನೆರವೇರಿಸಿಕೊಡಬೇಕು.
ಕುಸ್ತಿಯಲ್ಲಿ ಪ್ರವೀಣರಾಗಿರ್ತಕ್ಕಂಥ ಹಳೆ ಪೈಲ್ವಾನರು ಸೋಮಣ್ಣನವರು, ಪೈಲ್ವಾನ್ ಸೋಮಣ್ಣ ಅಂತ ಹೆಸರು ಗಳಿಸಿರ್ತಕ್ಕಂಥ MULBAGAL ತಾಲೂಕಿನ ಸೋಮಣ್ಣ ಅವರು ಅವರು ಆಗಮಿಸಿ ಈ ಒಂದು ಕುಸ್ತಿ ಮಿಲನವನ್ನು ಮಾಡ್ತಾ ಇದ್ದಾರೆ. ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಅವರಿಗೆ ನಾವು ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಅವರಿಗೆ ಸನ್ಮಾನವನ್ನು.
ಈ ಒಂದು ಕುಸ್ತಿ ಪಂದ್ಯಾವಳಿಗಳಿಗೆ ಹನುಮಾನ್ ವ್ಯಾಯಾಮ ಶಾಲೆಯ ಹಿರಿಯ ಪೈಲ್ವಾನರು ಶ್ರೀ ಕೆ ಪ್ರಭಾಕರ್, ನಿವೃತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಆಗಮಿಸುತ್ತಾ ಇದ್ದಾರೆ. ಅವರಿಗೆ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಆರ್ಥಿಕವಾದಂತಹ ಸ್ವಾಗತವನ್ನು ಕೋರುತ್ತಿದ್ದೇವೆ. ಈಗ ನಡೆಯುತ್ತಿರುವ ಕುಸ್ತಿ ಈ ಒಂದು ಕುಸ್ತಿ ಪಂದ್ಯಾವಳಿ Rakesh Mysuru versus Manoj Magadi,
ಒಂದ್ ನಿಮಿಷ ಇರಪ್ಪ.
Sidlaghatta versus Yashwant Hosakote. ಈಗ ನಡೆಯುತ್ತಿರುವ ಕುಸ್ತಿ ಗಣೇಶ್.
ನೀಲಮ್ಮ ಅವರು ಆಗಮಿಸ್ತಾ ಇದ್ದಾರೆ.
ಹನುಮಾನ್ ವ್ಯಾಯಾಮ ಶಾಲೆಯ ಸುಬ್ರಹ್ಮಣಿ ಹಾಗೂ ಅಮಿತ್ ಮೈಸೂರು ಇವರಿಬ್ಬರ ಮಧ್ಯೆ ಈಗ
ಒಳಗಡೆ ಬಂದ್ ಮಾಡಿ.
ಕುಸ್ತಿ ನಡೆಯುತ್ತಿದೆ. ಇಂತಿಯಾಜ್ ಅವರ ಮೇಲ್ಭಾಗದಲ್ಲಿ ಇಂತಿಯಾಜ್, ಕೆಳಗಡೆ ಮನೋಜ್ ಕನಕಪುರ. ಉತ್ತಮ ರೀತಿಯಾದಂತಹ ಕುಸ್ತಿ ಪಂದ್ಯಾವಳಿ ಇಂತಿಯಾಜ್ ಹಾಗೂ ಮನೋಜ್.
ಸುಂದರವಾದ ಪ್ರದರ್ಶನ, ಕುಸ್ತಿ ಕಲೆಯನ್ನ ಬಹಳ ಸುಂದರವಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಈಗ ನಡೆಯುತ್ತಿರುವ ಕುಸ್ತಿ ಮನೋಜ್ ಹಾಗೂ ಇಂತಿಯಾಜ್.
ಈ ಒಂದು ಎರಡು ದಿನಗಳ ಕುಸ್ತಿ ಪಂದ್ಯಾವಳಿಯಲ್ಲಿ ಉತ್ತಮ ರೀತಿಯಾದಂತಹ ಸಹಕಾರ ನೀಡಿದಂತಹ ಆರಕ್ಷಕ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಗರಸಭೆಯ ಪೌರಕಾರ್ಮಿಕರ ಸಿಬ್ಬಂದಿಯವರಿಗೂ ಹಾಗೂ ಇಲ್ಲಿಗೆ ಬಂದಿರತಕ್ಕಂತಹ ಮಾಧ್ಯಮ ವರ್ಗದವರಿಗೂ, ಪತ್ರಕರ್ತರಿಗೂ ಹಾಗೂ ಎರಡು ದಿನಗಳಿಂದ ಬೇರೆ ಬೇರೆ ಊರಿನಿಂದ ಬಂದಿರತಕ್ಕಂಥ
ಮಹಿ- ಮಹಿಳೆ ಪೈಲ್ವಾನರು ವೇದಿಕೆ ಬಳಿ ಹೋಗ್ಬೇಕು ದಯವಿಟ್ಟು. ಮೂರು ಜನನು ಮಹಿಳಾ ಪೈಲ್ವಾನರು.
ಅದೇ ರೀತಿಯಾಗಿ ಬೇರೆ ಬೇರೆ ಬಂದಿರತಕ್ಕಂತಹ ಪೈಲ್ವಾನರುಗಳಿಗೂ ಎಲ್ಲರಿಗೂ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.